ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನೀವು ಕೇಳಿರ್ಬೋದು, ಎಷ್ಟೋ ಜನ ಮಾತಾಡೋದನ್ನು ಕೇಳಿರ್ಬೋದು, ಜೀವನದಲ್ಲಿ ನೆಮ್ಮದಿಯಾಗಿರಬೇಕು, ಎಂಜಾಯ್ಮೆಂಟ್ ಆಗಿರಬೇಕು ಅಂತ. ಆ ಎಂಜಾಯ್ಮೆಂಟ್ ಸಿಗಬೇಕು, ನೆಮ್ಮದಿ ಸಿಗಬೇಕು ಅಂದರೆ ಏನು ಮಾಡಬೇಕು ಸ್ನೇಹಿತರೆ? ಸ್ನೇಹಿತರೆ, ತುಂಬ ಜನ ಹೇಳ್ಬೋದು ಏನಂತ, ದುಡ್ಡಿಲ್ದ ಅಂದರೂ ಕೂಡ ಜೀವನದಲ್ಲಿ ನೆಮ್ಮದಿಯಾಗಿರ್ಬೋದು ಅಂತೇಳಿ. ನಿಜಕ್ಕೂ ಅದು ಆಗುತ್ತಾ ಸ್ನೇಹಿತರೆ? ದುಡ್ಡು ಅನ್ನೋದು ಜೀವನದಲ್ಲಿ ಇಂಪಾರ್ಟೆಂಟ್ ಆಗೋದೇ ಇಲ್ವಾ? ನಿಜಕ್ಕೂ ಆಗುತ್ತೆ, ದುಡ್ಡು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಕೆಲವೊಂದು ಟೈಮು ನೆಮ್ಮದಿ ಅನ್ನೋದು ಕೂಡ ದುಡ್ಡಿಂದ ಸಿಗುತ್ತೆ. ಯಾಕೆ ಗೊತ್ತಾ? ನೋಡಿ, ನಿಮ್ಮ ಮಗನನ್ನು ಸ್ಕೂಲಿಗೆ ಕಳಿಸ್ಬೇಕಿರುತ್ತೆ, ಸ್ಕೂಲ್ ಫೀಸ್ ಕಟ್ಟಬೇಕಿರುತ್ತೆ, ನಿಮ್ಮ ಹತ್ರ ದುಡ್ಡಿರೋದಿಲ್ಲ, ನಿಮ್ಮ ಮನಸ್ಸಿನ ನೆಮ್ಮದಿ ಹಾಳಾದಂಗೆ ತಾನೆ. ಅದೇ ಒಂದು ವೇಳೆ ದುಡ್ಡಿದ್ರೆ ಕಟ್ಟಿಬಿಡ್ತೀರಿ, ಮನಸ್ಸಿಗೆ ಸಮಾಧಾನ. ಯಾಕೆ ದುಡ್ಡು ಮ್ಯಾಟ್ರಾಗಲ್ಲ? ದುಡ್ಡು ಮ್ಯಾಟ್ರ್ ಅದೇ ಆಗುತ್ತೆ. ಮತ್ತು ಕೆಲವೊಂದು ಟೈಮು ನಿಮ್ಮ ಸಂತೋಷವನ್ನು ಸಂತೋಷಕ್ಕೆ ಕುತ್ತು ತರೋದು ಏನು ಗೊತ್ತಾ? ಪ್ರೀತಿ. ಹೌದು ಸ್ನೇಹಿತರೆ, ನೀವು ಅಂದ್ಕೊಂಡಿರ್ಬೋದು ಪ್ರೀತಿಯಿಂದ ಎಲ್ಲ ಸಿಗುತ್ತೆ ಅದು ಇದು ಅಂತ. ಆದರೆ ಆ ಪ್ರೀತಿಯಿಂದ ನೋವು ಕೂಡ ಸಿಗುತ್ತೆ ಅನ್ನೋದು ನಿಮಗೆ ಗೊತ್ತಾ? ನೋಡಿ, ಮದುವೆ ಆದಮೇಲೆ ಹೆಂಡತಿ ಪ್ರೀತಿ ಸಿಗುತ್ತೆ, ಮಗನ ಪ್ರೀತಿ ಸಿಗುತ್ತೆ. ಮದುವೆ ಆಗದಿರೋರ್ಗೆ ಇದೇನೂ ಸಿಗಲ್ಲ, ಇರಬಹುದು. ಆದರೆ ನೀನು ಹೊರ್ತಾ ಇರೋದು ಭಾರ ನಿನ್ನೊಬ್ಬಂದಲ್ಲ, ಮನೆ ಮಂದಿದೆಲ್ಲ ಅನ್ನೋದು ತಿಳಿದಿರಲಿ. ಒಂದು ವೇಳೆ ನಿನ್ನ ಕೈಗೆ ನೋವಾದರೆ ಅದು ನಿನಗೆ ಮಾತ್ರ ನೋವಾಗುತ್ತೆ. ಆದರೆ ಒಂದು ವೇಳೆ ಈ ಸಂಸಾರ ಅನ್ನೋ ಒಂದು ಸಾಗರಕ್ಕೆ ಮುಳುಗಿದ ಮೇಲೆ ನಿನ್ನ ಮಗನಿಗಾದ ನೋವು ಕೂಡ ನಿನ್ನ ನೋವು ಅನಿಸುತ್ತೆ. ಅದೇ ನೀನು ಮದುವೆನೇ ಆಗಿಲ್ಲ ಅಂದರೆ ಮ ಮಗನೂ ಇರಲ್ಲ, ಹೆಂಡ್ರೂ ಇರಲ್ಲ, ಮಕ್ಕಳು ಇರಲ್ಲ. ಇದೆಲ್ಲ ಇರಬಹುದು ಸ್ನೇಹಿತರೆ. ಆದರೆ ಇವೆಲ್ಲದರ ಜೊತೆಗೆ ನಾನು ಹೇಳೋದು ಏನಪ್ಪ ಅಂತಂದರೆ, ನೆಮ್ಮದಿಯಿಂದ ಇರಬೇಕು ಅಂದರೆ ಏನು ಮಾಡಬೇಕು ಸ್ನೇಹಿತರೆ? ನೆಮ್ಮದಿಯಿಂದ ಇರಬೇಕು ಅಂದರೆ ಆಸೆ ಇರಬೇಕು ಸ್ನೇಹಿತರೆ. ಏನಪ್ಪ, ಕೆಲವ್ರು ಹೇಳ್ಬೋದು ಆಸೆ ಇರಬೇಕು ಆಸೆ ಇರಬೇಕು ಅಂತಾರೆ, ಆಸೆ ಆಸೆ ಅನ್ನೋದು ಇರಬಾರ್ದು ಅಂತಾರೆ. ನೀನು ನೋಡ್ರೆ ಆಸೆ ಇರಬೇಕು ಅಂತೀಯ ಅಂತ. ನೋ, ಆಸೆ ಅನ್ನೋದು ಇರಬೇಕು, ಅತಿ ಆಸೆ ಅನ್ನೋದು ಇರಬಾರ್ದು.
ನನಗೆ ಇರೋಕ್ಕೊಂದು ಮನೆ ಬೇಕು, ಮನೆ ಕಟ್ಕೋತೀಯ, ನೆಮ್ಮದಿಯಾಗಿರ್ತೀಯ. ಆದರೆ ಹತ್ತು ಮನೆ ಬೇಕು, ಹದಿನೈದು ಮನೆ ಬೇಕು ಅನ್ನೋದು ಅದು ಅತಿ ಆಸೆ. ಅದು ಒಂದು ವಿಷ್ಣುವರ್ಧನ್ ಅವರು ಒಂದು ಮಾತನ್ನು ಹೇಳಿದ್ದಾರೆ ಸೂರ್ಯವಂಶ ಫಿಲಮ್ಮಲ್ಲಿ. ಏನಪ್ಪ ಅಂದರೆ, ದೂರದಲ್ಲಿ ಇರುವಂತಹ ನಕ್ಷತ್ರವನ್ನು ನೋಡಿ ಖುಷಿ ಪಡಬೇಕೇ ಹೊರತು ಆ ನಕ್ಷತ್ರವನ್ನು ಕೈಲಿಡ್ಕೋತೀವಿ ಅಂತ ಹೋಗಬಾರ್ದು ಅಂತೇಳಿ. ಆ ರೀತಿಯಾಗಿ ಆದರೆ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ ಕೂಡ ಹಿರಿಯರು ಹೇಳಿದ್ದಾರೆ. ಆದರೆ ನೀನು ಆ ಹಾಸಿಗೆಯನ್ನೇ ದೊಡ್ಡದು ಮಾಡ್ಕೊಳ್ಳೋ ಕೆಲಸವನ್ನು ಮಾಡಪ್ಪ, ಯಾಕೆ ಸುಮ್ಮನೆ, ಹೌದಲ್ಲ? ಮತ್ತೆ ನೆಮ್ಮದಿ ಹಾಳಾಗೋದು ಎಲ್ಲಿ ಗೊತ್ತಾ? ಈ ಕಾಲೇಜ್ ಡೇಸಲ್ಲಿ. ಯಾವಾಗ ನೀವು ಹುಡುಗಿರಿಂದೆ ಬಿದ್ದು ಪ್ರೀತ್ಸೆ ಪ್ರೀತ್ಸೆ ಅಂತ ಹೇಳಿಬಿಟ್ಟು ಅವಳಿಂದೆ ಅಲಿಯೋಕೆ ಶುರು ಮಾಡ್ತೀರೋ, ಆಗಲೇ ನಿಮ್ಮ ಅರ್ಧ ಜೀವನ ಹಾಳಾಯಿತು ಅಂತ ಅರ್ಥ. ಆ ಕಾಲದಲ್ಲಿ ಕಾಲೇಜ್ಗೆ ಹೋಗೋ ಟೈಮಲ್ಲಿ ನಿಮ್ಮ ಕಾಲ ಮೇಲೆ ನೀವು ನಿಂತಿರೋದಿಲ್ಲ. ನಿಮ್ಮ ತಂದೆ ಕೊಟ್ಟ ದುಡ್ಡಲ್ಲಿ ತಂದು ಆ ಹುಡುಗಿಗೆ ಹಾಕ್ತಾ ಇರ್ತೀರಿ. ಆ ಆ ಹುಡುಗಿ ಅವರಪ್ಪ ಕೊಟ್ಟಿದ್ದ ದುಡ್ಡನ್ನು ಪರ್ಸಲ್ಲಿ ಜೋಪಾನವಾಗಿ ಮಾಡಿಕೊಂಡು ನಿಮ್ಮಪ್ಪ ಕೊಟ್ಟು ನಿನಗೆ ಅಂತ ಕೊಟ್ಟಿದ್ದ ದುಡ್ಡಲ್ಲಿ ಖರ್ಚು ಮಾಡಿಸ್ತಾ ಇರ್ತಾಳೆ. ಆ ಇದನ್ನು ಅರ್ಥ ಮಾಡ್ಕೊಳ್ಬೇಕು ಯುವಕರು. ಇಂಥವೆಲ್ಲ ಬಿಡಿ, ಮನಸ್ಸಿಗೆ ನೆಮ್ಮದಿ ಅನ್ನೋದು ತಂತಾನಾಗೆ ಬರುತ್ತದೆ. ನೆಮ್ಮದಿಯನ್ನು ಹುಡುಕೊಂಡು ಎಲ್ಲೂ ಹೋಗಬೇಕಾಗಿಲ್ಲ. ನೆಮ್ಮದಿ ಅನ್ನೋದು ಮನಸ್ಸಲ್ಲಿ.